ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಶು ಸರ್ವದ. ಎಲ್ಲರಿಗೂ ನಮಸ್ಕಾರ. ಇಂದು ಗಣಪತಿಯ ವಿವಾಹ ವೃತ್ತಾಂತದೊಡನೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಹಿಂದೆ ದ್ವಾಪರಾಯುಗದಲ್ಲಿ ಭಾರದ್ವಾಜ ಮಹರ್ಷಿಗಳು ತಪಸ್ಸನ್ನು ಆಚರಿಸಲು ಕುಳಿತಿದ್ದರು. ಇವರ ತಪಸ್ಸಿನ ಉರಿಯು ಸ್ವರ್ಗಲೋಕವನ್ನು ಸುಡಲಾರಂಭಿಸಿತು. ಇದರಿಂದ ಚಿಂತಿತನಾದ ದೇವೇಂದ್ರನು ತಿಲೋತ್ತಮೆಯನ್ನು ಕರೆದು ಮುನಿಯ ತಪಸ್ಸನ್ನು ಭಂಗ ಮಾಡಲು ಆಜ್ಞೆ ಇಟ್ಟನು. ದೇವೇಂದ್ರನ ಆಜ್ಞೆಯಂತೆ ಭೂಮಿಗೆ ಬಂದ ತಿಲೋತ್ತಮೆ ಭಾರದ್ವಾಜರ ಆಶ್ರಮಕ್ಕೆ ಬಂದು ತನ್ನ ಹಾವಭಾವಗಳಿಂದ ಮುನಿಯ ತಪಸ್ಸನ್ನು ಭಂಗ ಮಾಡಿ ಅವನನ್ನು ಮರಳು ಮಾಡಿದಳು. ಮುನಿವರನು ತಪಸ್ಸನ್ನು ಬಿಟ್ಟು ತಿಲೋತ್ತಮೆಯ ಜೊತೆಯಲ್ಲಿ ಸಂಸಾರವನ್ನು ಹೂಡಿದನು. ಇವರ ದಾಂಪತ್ಯದ ಫಲವಾಗಿ ಒಂದು ಹೆಣ್ಣು ಮಗು ಜನಿಸಿತು. ಮುನಿಯ ತಪಸ್ಸನ್ನು ಭಂಗ ಮಾಡುವ ತನ್ನ ಮನಸ್ಸಿನ ವಾಂಛೆ ಪೂರೈಸಿದ ತಕ್ಷಣ ತಿಲೋತ್ತಮೆಯು ನಾಕಗಾಮಿನಿಯಾದಳು ಆ ಮಗುವನ್ನು ಬಿಟ್ಟು. ಮುನಿಯೂ ಸಹ ತಾನು ಮಾಡಿದಂತಹ ತಪ್ಪಿನ ಅರಿವಾಗಿ ಮತ್ತೆ ಆ ಮಗುವನ್ನು ಅಲ್ಲೇ ಬಿಟ್ಟು ನೇರವಾಗಿ ತಪಸ್ಸಿಗೆ ಹೋದನು. ಆ ಹೆಣ್ಣು ಮಗು ಅಲ್ಲೇ ಅನಾಥವಾಗಿ ಉಳಿಯಿತು. ಒಂದು ದಿನ ಶ್ರೀಕೃಷ್ಣ ಪರಮಾತ್ಮನು ಬೇಟೆಗಾಗಿ ಕಾಡಿಗೆ ಬಂದಾಗ ಒಂದು ಮಗುವಿನ ಅಳು ಕೇಳಿತು. ಅಲ್ಲಿಗೆ ಹೋದಾಗ ಒಂದು ಅನಾಥ ಹೆಣ್ಣು ಮಗುವನ್ನು ಕಂಡ ಭಗವಂತ ಆ ಮಗುವನ್ನು ದ್ವಾರಕೆಗೆ ತಂದು ಅದನ್ನು ಬಲರಾಮನಲ್ಲಿ ನೋಡಿಕೊಳ್ಳಲು ನೀಡಿದನು. ಆ ಮಗುವಿಗೆ ಯೋಗಿನಿ ಎಂಬಂತಹ ಹೆಸರನ್ನಿತ್ತರು. ಪ್ರಾಯ ಪ್ರಬುದ್ಧಳಾದ ಮಗುವಿಗೆ ಬಲರಾಮನು ಮದುವೆಯನ್ನು ಮಾಡುವ ಉದ್ದೇಶದಿಂದ ತನ್ನ ಆಪ್ತನಾದ ಕಾಶ್ಮೀರ ದೋಷ ದೇಶದ ದೊರೆ ಕೌಂಡ್ಲಿಕನೊಡನೆ ಮದುವೆಯನ್ನು ತೀ ಮಾಡುವುದಾಗಿ ತೀರ್ಮಾನಿಸಿ ಅವನಿಗೆ ದಿಬ್ಬಣ ಸಹಿತ ಬರೆದು ಓಲೆಯನ್ನು ಕಳುಹಿಸಿದನು. ಅದೇ ಸಂದರ್ಭದಲ್ಲಿ ನಾರದರು ನೇರವಾಗಿ ಕೈಲಾಸಕ್ಕೆ ಹೋಗಿ ಶಿವನಲ್ಲಿ ಆ ಮಗುವಿನ ಜನ್ಮ ವೃತ್ತಾಂತವನ್ನು ಹೇಳಿ ಗಣಪತಿಗೆ ಯೋಗ್ಯಳಾದ ವಧು ಅವಳು ಎಂಬುದಾಗಿ ಹೇಳಿದನು. ಶಿವ ಪಾರ್ವತಿಯರು ನಂದಿಕೇಶನ ಮೂಲಕ ಕನ್ಯಾಪೇಕ್ಷೆಯನ್ನು ಬಲಭದ್ರನೊಡನೆ ಕೇಳಿದಾಗ ಬಲಭದ್ರನು ಈಗಾಗಲೇ ಕೌಂಡ್ಲಿಕನಿಗೆ ಕೊಡುವುದಾಗಿ ಮಾತು ಕೊಟ್ಟಾಗಿದೆ, ಆದ್ದರಿಂದ ಈ ವಿವಾಹ ಪ್ರಸ್ತಾಪವನ್ನು ನಾನು ತಿರಸ್ಕರಿಸುತ್ತೇನೆ ಎಂಬುದಾಗಿ ಹೇಳಿದನು. ಕುಪಿತನಾದ ಪರಮೇಶ್ವರನು ತನ್ನ ಗಣಗಳ ಸಹಿತ ದ್ವಾರಕೆಗೆ ದಾಳಿಯನ್ನಿಟ್ಟನು. ಯಾದವರ ಸೈನ್ಯ ಮತ್ತು ಶಿವಗಣಗಳ ನಡುವೆ ಘನಘೋರವಾದ ಯುದ್ಧವಾಯಿತು. ಆಗ ಭಗವಂತನಾದ ಕೃಷ್ಣ ಮತ್ತು ನಾರದರ ಮಧ್ಯ ಪ್ರವೇಶದಿಂದ ಆ ಯುದ್ಧವು ನಿಂತು ಹೋಯಿತು. ಭಗವಂತನಾದ ಕೃಷ್ಣನು ತನ್ನ ಇಚ್ಛೆಯಂತೆಯೇ ನಾರದನು ಕೈಲಾಸಕ್ಕೆ ಹೋದುದು ಎಂಬುದಾಗಿ ಬಲಭದ್ರನಿಗೆ ತಿಳಿಸಿ ಆ ಕನ್ಯೆಯನ್ನು ಗಣಪತಿಗೆ ಕೊಟ್ಟು ಮದುವೆ ಮಾಡಲು ಹೇಳಿದನು. ಇದು ಯೋಗಿನಿ ಕಲ್ಯಾಣ ಆಯಿತು. ಎಲ್ಲರಿಗೂ ನಮಸ್ಕಾರ. ನಾಳೆ ಮತ್ತೊಂದು ಕಥೆಯೊಡನೆ ನಿಮ್ಮ ಮುಂದೆ.